ಹಾಯ್ ಫ್ರೆಂಡ್ಸ್, Pruthvi Jobsಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭೂಮಾಪಕರ ನೇಮಕಾತಿ ನಡೀತಾ ಇದೆ. ಭೂಮಾಪಕರ ನೇಮಕಾತಿ 2024 PUC, ITI, Diploma, B pass ಅವರಿಗೆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ 364 land surveyor new notification open ಆಗಿದೆ. ಇಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನಿಮಗೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡಿ ಅಂತ ಎಲ್ಲ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರೇತರ ಮಾಹಿತಿಗಳು ದೊರೆತಿದೆ. ನೋಡಿ ಫ್ರೆಂಡ್ಸ್, ಇದು ಆಫೀಸಲ್ಲಿ ಬಂತ ನೋಟಿಫಿಕೇಶನ್ ಆಗಿರುತ್ತದೆ. ಇಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗ ಕೊಟ್ಟಿದ್ದಾರೆ, ಉದ್ಯೋಗ ಬೆಂಗಳೂರು. ಇಲ್ಲಿ ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿನ ಉಳಿಕ ಮೂಲ ವೃಂದದ 264 ಭೂಮಾಪಕರ ಸಮೂಹ ಸಿ ಹುದ್ದೆಗಳ ನೇಮಕಾತಿ ಅಧಿಸೂಚನೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇದು ಆಫೀಷಿಯಲ್ ವೆಬ್ಸೈಟ್ ಆಗಿರ್ತದೆ. ಇಲ್ಲಿಂದ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಎಷ್ಟೇ ಇದು ಟೋಟಲಾಗಿ 43 ಪೇಜ್ PDF ಇದೆ. ಇದರಲ್ಲಿ ಎಷ್ಟು ಯಾವ್ಯಾವ ಪೇಜಲ್ಲಿ ಏನೇನು ಕೊಟ್ಟಿದ್ದಾರೆ. ಮೊದಲನೇದಾಗಿ 1ರಿಂದ 3 ಪೇಜಲ್ಲಿ ಅಧಿಸೂಚಿಸಲಾದ ಹುದ್ದೆ ಹೆಸರು ಮತ್ತು ನೇಮ ಕೊಟ್ಟಿದ್ದಾರೆ. ಆಮೇಲೆ ಅರ್ಜಿ ಸಲ್ಲಿಸುವಿಕೆ, ಶುಲ್ಕ ಸ್ವೀಕೃತಿ, ನೇಮಕಾತಿಯ ವಿವಿಧ ಹಂತಗಳ ತಾತ್ಪರ್ಯ 3 ಪೇಜ್ ಕೊಟ್ಟಿದ್ದಾರೆ. ಆಮೇಲೆ ಶೈಕ್ಷಣಿಕ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ಇಲ್ಲಿ ಅರ್ಜಿ ಸಲ್ಲಿಸುವ ಹಂತಗಳು ಯಾವ ರೀತಿ ಇರ್ತದೆ ಅದನ್ನು ಕೊಟ್ಟಿದ್ದಾರೆ, 4ರಿಂದ 8 ಪೇಜು. ಆಮೇಲೆ ಶುಲ್ಕ ಪಾವತಿ ಮಾಡೋದು 8ನೇ ಪೇಜಲ್ಲಿ ಇರ್ತದೆ. ಅರ್ಹತಾ ಷರತ್ತು ಮತ್ತು ಆಯ್ಕೆ ವಿಧಾನ 9ನೇ ಪೇಜಲ್ಲಿ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ 10ನೇ ಪೇಜಲ್ಲಿದೆ. ವಯೋಮಿತಿ 11ನೇ ಪೇಜಲ್ಲಿದೆ. ಹುದ್ದೆಗಳ ವರ್ಗೀಕರಣ 12ರಿಂದ 13 ಪೇಜ್ನಲ್ಲಿದೆ. ಇನ್ನು ವಿವಿಧ ಮೀಸಲಾತಿ ಪ್ರಮಾಣ ಪತ್ರದ ಕುರಿತು 13ರಿಂದ 18ನೇ ಪೇಜ್ನಲ್ಲಿದೆ. ಆಯೋಗದಡಿ ಪತ್ರ ವ್ಯವಹಾರಗಳ ಬಗ್ಗೆ 18ರಿಂದ 19 ಪೇಜ್. ಅನುಬಂಧದಲ್ಲಿ ಅಂಗವಿಕಲ ಬಗ್ಗೆ 20ನೇ ಪೇಜಲ್ಲಿ ಕೊಟ್ಟಿದ್ದಾರೆ. ಅನುಬಂಧದಲ್ಲಿ ಪಠ್ಯಕ್ರಮ ಸಿಲೆಬಸ್ ಬಗ್ಗೆ 21, 20, 23 ಪೇಜ್, ಸಾರಿ, 32 ಪೇಜ್ನಲ್ಲಿದೆ. ಅನುಬಂಧ 3ರಲ್ಲಿ ಮೀಸಲಾತಿ ಪ್ರಮಾಣ ಪತ್ರಗಳ ನಮೂನೆ 33ರಿಂದ 43 ಪೇಜ್ ಕೊಟ್ಟಿದ್ದಾರೆ. ಇಲ್ಲಿ ನಾವು ಮೊದಲು ನೋಡಬೇಕಾಗಿದ್ದು ಅಧಿಸೂಚನೆ ಕೊಟ್ಟಿದ್ದಾರೆ. 29/7/2024ರಂದು ಮಾಹಿತಿ ಪ್ರಕಟವಾಗಿದೆ ಇದು. ಇಲ್ಲಿ ಇಲಾಖೆ ಹೆಸರು, ಹುದ್ದೆಗಳ ಹೆಸರು, ಹುದ್ದೆಗಳ ಸಂಖ್ಯೆ, ವೃಂದ ಮತ್ತು ವೇತನ ಶ್ರೇಣಿ ಕೊಟ್ಟಿದ್ದಾರೆ. ಇಲ್ಲಿ ಭೂ ಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆ ಆಗಿರುತ್ತದೆ. ಹುದ್ದೆಗಳ ಹೆಸರು ಬಂದು ಭೂಮಾಪಕರ ಹುದ್ದೆಗಳಾಗಿವೆ. ಇಲ್ಲಿ ಒಟ್ಟು ಹುದ್ದೆ ಬಂದ್ಬಿಟ್ಟು 264 ಹುದ್ದೆಗಳಾಗಿವೆ. ಗ್ರೂಪ್ ಸಿ ಉಳಿಕ ಮೂಲ ವೃಂದ ಹುದ್ದೆಗಳಾಗಿವೆ. ವೇತನ ಬಂದ್ಬಿಟ್ಟು 23,500ರಿಂದ 47,605 ರೂಪಾಯಿ ಪರ್ ಮಂತ್ ಇರುತ್ತೆ. ಇನ್ನು ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 11 ಮಾರ್ಚ್ 2024ರಿಂದ ಆರಂಭವಾಗ್ತಿದೆ. ಕೊನೆಯ ದಿನಾಂಕ 10/4/2024 ಆಗಿರುತ್ತದೆ. ಇನ್ನು ಇಲ್ಲಿ ಎಕ್ಸಾಮ್ ಬಗ್ಗೆ ಕನ್ನಡ ಭಾಷಾ ಪರೀಕ್ಷೆ 20/7/2024ರಂದು ಇರ್ತವೆ. ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆ 21/7/2024ರಲ್ಲಿ ಪರೀಕ್ಷೆ ನಡೀತೆ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ BA ಅಥವಾ BTechನಲ್ಲಿ ಸಿವಿಲ್ನಲ್ಲಿ ಪಾಸ್ ಆಗೋದಕ್ಕೆ ಡಿಪ್ಲೊಮಾದವರು ಕೂಡ ಅಪ್ಲೈ ಮಾಡೋದನ್ನು ಕೊಟ್ಟಿದ್ದಾರೆ ಅಥವಾ ಅಂತ ಕೊಟ್ಟಿದ್ದಾರೆ. ಪದವಿ ಪೂರ್ವ ಶಿಕ್ಷಣ PUC ಅಂದರೆ ಕೇಂದ್ರ ಪ್ರೌಢಶಿಕ್ಷಣ ಮಂಡಳಿ ನಡೆಸಿರುವ 12ನೇ ತರಗತಿಯಲ್ಲಿ CBSE ಅಥವಾ ICSEಯಲ್ಲಿ ವಿಜ್ಞಾನ ವಿಷಯಗಳನ್ನು ಪಡೆದ ಗಣಿತ ವಿಷಯದಲ್ಲಿ ಶೇಕಡ 60ಕ್ಕಿಂತ ಹೆಚ್ಚು ಪಾಸಾದವರಿಗೆ ಅಪ್ಲೈ ಮಾಡುವುದು ಕೊಟ್ಟಿದ್ದಾರೆ PUC ಅವರು. ಆಮೇಲೆ ಕರ್ನಾಟಕ ರಾಜ್ಯ ಸರ್ಕಾರ ವೃತ್ತಿ ಶಿಕ್ಷಣ ಇಲಾಖೆ ನಡೆಸುವ ಲ್ಯಾಂಡ್ ಆ್ಯಂಡ್ ಸಿಟಿ ಸರ್ವೇಯರ್ ಪದವಿ ಪೂರ್ವ ಡಿಪ್ಲೊಮಾದಲ್ಲಿ ಪಾಸಾಗಿರಬೇಕು, ಅವರು ಕೂಡ ಅಪ್ಲೈ ಮಾಡ್ಬೋದು. ಇನ್ನು ಕರ್ನಾಟಕ ಸರ್ಕಾರ ಉದ್ಯೋಗ ಹಾಗೂ ತರಬೇತಿ ಇಲಾಖೆ ನಡೆಸಿರುವ ITIದಲ್ಲಿ ITI ಇನ್ ಸರ್ವೆ ಟ್ರೇಡಲ್ಲಿ ಪಾಸಾದರು ಕೂಡ ಅಪ್ಲೈ ಮಾಡುವುದು ಕೊಟ್ಟಿದ್ದಾರೆ. ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ ಯಾವ ರೀತಿ ಇದೆ ಅಂತ. ಇದು ಅರ್ಜಿ ಸಲ್ಲಿಸುವ ಡೇಟು ಮತ್ತು ಯಾವ ರೀತಿ ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಅದು ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು ಇಲ್ಲಿ ಶುಲ್ಕ ಪಾವತಿ ಬಂದ್ಬಿಟ್ಟು ಸಾಮಾನ್ಯ ಅಭ್ಯರ್ಥಿಗಳಿಗೆ 600 ರೂಪಾಯಿ ಶುಲ್ಕ ಇರುತ್ತದೆ. ಪ್ರವರ್ಗ 2A, 2B, 3A, 3B ಅವರಿಗೆ 300 ರೂಪಾಯಿ ಶುಲ್ಕ ಇರುತ್ತದೆ. ಮಾಜಿ ಸೈನಿಕರಿಗೆ 50 ರೂಪಾಯಿ ಇರುತ್ತದೆ. ಇನ್ನು SC ST ಅವರಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ, ಅವರು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಎಕ್ಸಾಮ್ ಬಗ್ಗೆ ಕೊಟ್ಟಿದ್ದಾರೆ, ಸಿಲೆಬಸ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಪಠ್ಯಕ್ರಮ ಮೊದಲನೇ ಪತ್ರಿಕೆ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಸಾಮಾನ್ಯ ಪತ್ರಿಕೆ ಇರುತ್ತದೆ, 200 ಅಂಕಗಳಿರ್ತವೆ, 2 ಗಂಟೆ ಟೈಮ್ ಕೊಟ್ಟಿರ್ತಾರೆ. ಆಮೇಲೆ ಎರಡನೇ ಪತ್ರಿಕೆ ಬಂದ್ಬಿಟ್ಟು ನಿರ್ದಿಷ್ಟ ಪರೀಕ್ಷೆ ಇರುತ್ತದೆ, 200 ಅಂಕಗಳು, 2 ಗಂಟೆ ಅವಕಾಶ ಕೊಟ್ಟಿರ್ತಾರೆ ಟೈಮು. ಇನ್ನು ಈ ಹುದ್ದೆಗೆ ವಯೋಮಿತಿ ಕೊಟ್ಟಿರ್ತಾರೆ. ಇಲ್ಲಿ ವಯೋಮಿತಿ ಯಾವ ರೀತಿ ಇರಬೇಕಾದ್ರೆ ವಯಸ್ಸು ಕೊಟ್ಟಿದ್ದಾರೆ. ಇಲ್ಲಿ ಸಾಮಾನ್ಯದವರಿಗೆ ಕನಿಷ್ಠ 18 ವರ್ಷ ಆಗಿರಬೇಕು. ಇನ್ನು ಸಾಮಾನ್ಯ ಅರ್ಹತೆ ಗರಿಷ್ಠ 35 ವರ್ಷ. ಪ್ರವರ್ಗ 2A, 2B, 3A, 3B ಅವರಿಗೆ 38 ವರ್ಷ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 40 ವರ್ಷವರೆಗೆ ಅವಕಾಶ ಕೊಟ್ಟಿದ್ದಾರೆ ಅರ್ಜಿ ಸಲ್ಲಿಸುವವರು. ಇಲ್ಲಿ ಡೀಟೇಲ್ಸ್ ಆಗಿ ಎಲ್ಲವನ್ನು ಕೆಳಗಡೆ ಮಾಹಿತಿ ಕೊಟ್ಟಿದ್ದಾರೆ. ನೀವು ಅಪ್ಲೈ ಮಾಡೋದಕ್ಕೆ ಮುಂಚೆ ಸರಿಯಾಗಿ ಓದ್ಕೊಳ್ಳಿ. ಇಲ್ಲಿ ಉಳಿಕ ಮೂಲ ವೃಂದದಲ್ಲಿ 264 ಹುದ್ದೆ ಖಾಲಿವೆ. ಇಲ್ಲಿ ಕಾಸ್ಟ್ ವೈಸು, ಆಮೇಲೆ ಇತರೆ ಮಹಿಳೆ, ಗ್ರಾಮೀಣ, ಮಾಜಿ ಸೈನಿಕ, ಕನ್ನಡ ಮಾಧ್ಯಮ, ಯೋಜನೆ ನಿರಸಿತ, ಅಂಗವಿಕಲ ಎಲ್ಲವನ್ನು ಕೊಟ್ಟಿದ್ದಾರೆ. ನಿಮ್ದು ಯಾವ ಕೆಟಗರಿ ಬರ್ತದೆ ನೋಡ್ಕೊಂಡು ಈ ಹುದ್ದೆಗೆ ನೀವು ಟೋಟಲಾಗಿ 264 ಹುದ್ದೆ ಖಾಲಿ ಇದಕ್ಕೆ ಅಪ್ಲೈ ಮಾಡ್ಬೋದು. ಆಮೇಲೆ ಇಲ್ಲಿ ಇನ್ನೂ ಹುದ್ದೆ ಕೂಡ ಖಾಲಿವೆ. HC ಮತ್ತು HK ಮತ್ತು ನಾನ್ HK ಅಂತ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ಖಾಲಿವೆ, ಅದಕ್ಕೂ ಕೂಡ ಅಪ್ಲೈ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇದು ಇನ್ನೊಂದು PDF ಆಗಿದೆ. ಇಲ್ಲಿ ಒಂದು 100 ಹುದ್ದೆಗಳು ಖಾಲಿವೆ. ಇದು HK ಹುದ್ದೆದ HKದು ಆಗಿರುತ್ತದೆ, ಅಂದರೆ ಹೈದರಾಬಾದ್ ಕರ್ನಾಟಕದ ಅವರಿಗೆ ಬಂದಂಥ ನೋಟಿಫಿಕೇಶನ್ ಆಗಿದೆ. ಇದು ಕೂಡ 43 ಪೇಜ್ PDF. ಇದರಲ್ಲಿ ಕೂಡ ಎಲ್ಲ ಪ್ರೊಸೆಸ್ ಸೇಮ್ ಅದೇ ರೀತಿ ಇರುತ್ತದೆ. ಇಲ್ಲಿ ಹುದ್ದೆ ಹೆಸರು ಕೂಡ ಕೊಟ್ಟಿದ್ದಾರೆ ನೋಡಿ. ಫ್ರೆಂಡ್ಸ್, ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ನೀವು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಮಾರ್ಚ್ ತಿಂಗಳಲ್ಲಿ ಓಪನ್ ಆಗ್ತಿದೆ, ಇಲ್ಲಿಂದ ಅಪ್ಲೈ ಮಾಡ್ಬೋದು. ಇದು ನಾನ್ HKದು, ಇದು ಸಾರಿ HKದು ಇದು ನೋಟಿಫಿಕೇಶನ್ ಆಗಿರುತ್ತದೆ. ನೀವು ನೋಡ್ಕೋಬೋದು ಇಲ್ಲಿಂದ. ಇದು ಕೂಡ ಸೇಮ್ ಪ್ರೊಸೆಸ್ ಇದೆ. ಇದು ಪೋಸ್ಟ್ ಅಷ್ಟೇ ಚೇಂಜ್ ಇವೆ. ಇಲ್ಲಿ 100 ಪೋಸ್ಟ್ಗಳಿವೆ. ಆಮೇಲೆ ಭೂಮಾಪಕ ಅಂತ ಇದೆ. ಸ್ಯಾಲ್ರಿ ಕೂಡ ಸೇಮ್ ಇದೆ, ಡೇಟ್ ಕೂಡ ಸೇಮ್ ಇದೆ, ಎಕ್ಸಾಮ್ ಕೂಡ ಸೇಮ್ ಇದೆ, ಎಲ್ಲವೂ ಇದು ಎಜುಕೇಷನ್ ಕೂಡ ಸೇಮ್ ಇದೆ. ನೀವು ನೋಡ್ಕೊಂಡು ಎರಡು PDFನ್ನು ವಿಡಿಯೋಗಳ ಲಿಂಕಲ್ಲಿ ಹಾಕಿರ್ತೀನಿ, ಅಥವಾ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.
ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇನ್ನು ಇಲ್ಲಿ ಯಾವುದೇ ರೀತಿ ಲಿಂಕ್ ಓಪನ್ ಆಗಿಲ್ಲ. ನೀವು ಓಪನ್ ಆದ ತಕ್ಷಣ ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು KPSC main website ಆಗಿದೆ. ಇಲ್ಲಿಂದ ಅಪ್ಲೈ ಮಾಡೋಕ್ಕಾಗುತ್ತೆ. ಇಲ್ಲಿ ಲಿಂಕ್ ಓಪನ್ ಆಗಿಲ್ಲ. ಡೇಟ್ ನಂತರ ನೇರವಾಗಿ ಲಿಂಕ್ ಓಪನ್ ಆಗುತ್ತೆ. ತಾವು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.